ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 6ನೇ ಅಧ್ಯಾಯ 32ನೇ ವಚನದಿಂದ 35ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನಿಮಗೆ ಪ್ರೀತಿ ತೋರಿಸುವವರನ್ನೇ ನೀವು ಪ್ರೀತಿಸಿದರೆ ನಿಮಗೆ ಏನು ಹೊಗಳಿಕೆ ಬಂದಿತ್ತು? ಪಾಪಿಷ್ಠರು ಸಹ ತಮಗೆ ಪ್ರೀತಿ ತೋರಿಸುವವರನ್ನು ಪ್ರೀತಿಸುತ್ತಾರಲ್ಲ. ನಿಮಗೆ ಮೇಲನ್ನು ಮಾಡುವವರಿಗೆ ನೀವು ಮೇಲನ್ನು ಮಾಡಿದರೆ ನಿಮಗೆ ಏನು ಹೊಗಳಿಕೆ ಬಂದಿತ್ತು? ಪಾಪಿಷ್ಠರು ಸಹ ಹಾಗೆ ಮಾಡುತ್ತಾರಲ್ಲ. ಅವರು ನಮಗೂ ಸಾಲ ಕೊಟ್ಟಾರೆ ಎಂದು ನೀವು ಯಾರಿಗಾದರೂ ಸಾಲ ಕೊಟ್ಟರೆ ನಿಮಗೆ ಏನು ಹೊಗಳಿಕೆ ಬಂದಿತ್ತು? ಪಾಪಿಷ್ಠರು ಸಹ ತಾವು ಕೊಟ್ಟಷ್ಟು ತಮಗೆ ತಿರುಗಿ ಸಿಕ್ಕಿತೆಂದು ಪಾಪಿಷ್ಠರಿಗೆ ಸಾಲ ಕೊಡುತ್ತಾರಲ್ಲ. ನೀವಾದರೂ ನಿಮ್ಮ ವೈರಿಗಳನ್ನು ಪ್ರೀತಿಸಿ ಅವರಿಗೆ ಉಪಕಾರಮಾಡಿರಿ, ಧೈರ್ಯವನ್ನು ಬಿಡದೆ ಸಾಲ ಕೊಡಿರಿ. ಹೀಗೆ ಮಾಡಿದರೆ ನಿಮಗೆ ಬಹಳ ಫಲ ಸಿಕ್ಕುವುದು ಮತ್ತು ನೀವು ಪರಾತ್ಪರನ ಮಕ್ಕಳಾಗುವಿರಿ. ಆತನಂತೂ ಉಪಕಾರ ನೆನೆಸದವರಿಗೂ ಕೆಟ್ಟವರಿಗೂ ಉಪಕಾರಿಯಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ವಾಕ್ಯದಲ್ಲಿ ನೋಡುವಾಗ ನಮ್ಮನ್ನು ಪ್ರೀತಿಸುವವರಿಗೆ ನಾವು ಪ್ರೀತಿಸುವಾಗ ನಮಗೆ ಏನು ಹೆಚ್ಚು ಆಗಿತ್ತು ಎಂಬುದಾಗಿ, ಯಾಕೆ ಎಂಬುದಾಗಿ ನೋಡುವಾಗ, ಈ ಲೋಕದಲ್ಲಿ ಪಾಪಿಷ್ಟ ಜನರುಗಳು ಕೂಡ ತಮ್ಮನ್ನು ಪ್ರೀತಿಸುವವರನ್ನು ಅವರು ಪ್ರೀತಿಸುತ್ತಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಲೋಕದಲ್ಲಿ ನಮಗೆ ಮೇಲು ಮಾಡುವವರಿಗೆ ನಾವು ಮೇಲು ಮಾಡಿದರೆ ನಮಗೆ ಏನು ಹೆಚ್ಚಿನದಾಗಿತ್ತು ಎಂಬುದಾಗಿ, ಯಾಕೆ ಎಂಬುದಾಗಿ ನೋಡುವಾಗ, ಈ ಲೋಕದಲ್ಲಿ ಪಾಪಿಷ್ಟ ಜನರುಗಳು ಕೂಡ ತಮಗೆ ಮೇಲನ್ನು ಮಾಡುವವರಿಗೆ ಅವರು ಕೂಡ ಮೇಲು ಮಾಡುವಂತವರಾಗಿದ್ದಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಲೋಕದಲ್ಲಿ ಪಾಪಿಷ್ಟರು ಸಾಲ ಕೊಡುತ್ತಾರೆ, ಮರಳಿ ಅವರಿಗೆ ಕೊಟ್ಟಂತ ಹಣ ಬರುತ್ತದೆ ಎಂಬುದಾಗಿ ಅವರು ಸಾಲ ಕೊಡುವಂತವರಾಗಿದ್ದಾರೆ. ಕೂಡ ಈ ಲೋಕದಲ್ಲಿ ಜೀವಿಸುವಾಗ ನಾವು ಸಾಲ ಕೊಟ್ಟರೆ ನಮಗೆ ಏನು ಹೆಚ್ಚಿನದಾಗಿತ್ತು? ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮನ್ನು ಪ್ರೀತಿಸುವವರಿಗೆ ನಾವು ಪ್ರೀತಿಸುತ್ತಾ ಜೀವಿಸ್ತಾ ಇದ್ದೇವಾ? ನಮಗೆ ಮೇಲು ಮಾಡುವವರನ್ನೇ ನಾವು ಮೇಲು ಮಾಡುತ್ತಾ ಜೀವಿಸ್ತಾ ಇದ್ದೇವಾ? ನಾವು ಈ ಲೋಕದ ಜನರಿಗೆ ಸಾಲ ಕೊಟ್ಟು ಅದರಲ್ಲಿ ನಾವು ಹೆಚ್ಚಳ ಪಡುತ್ತಾ ಇದ್ದೇವಾ? ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಪರಾತ್ಪರನ ಮಕ್ಕಳಾಗಿರುವವರಾಗಿದ್ದೇವೆ. ನಾವು ಯಾವ ರೀತಿಯಾಗಿ ಲೋಕದಲ್ಲಿ ಜೀವಿಸಬೇಕೆಂಬುದಾಗಿ ನೋಡುವಾಗ ನಮ್ಮ ವೈರಿಗಳನ್ನು ನಾವು ಪ್ರೀತಿಸುವಂತವರಾಗಬೇಕು. ನಮ್ಮ ವೈರಿಗಳ ವಿಷಯವಾಗಿ ನಾವು ಮೇಲನ್ನು ಮಾಡುವಂತವರಾಗಬೇಕು. ವೈರಿಗಳ ವಿಷಯವಾಗಿ ಒಳ್ಳೆ ಕಾರ್ಯಗಳನ್ನು ಅವರ ಜೀವಿತದಲ್ಲಿ ನಾವು ಮಾಡುವಂತವರಾಗಬೇಕು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಮ್ಮ ವೈರಿಗಳನ್ನು ನಾವು ಧೈರ್ಯಗೆಡದೆ ಅವರಿಗೆ ಸಾಲ ಕೊಡುವಂತವರಾಗಬೇಕು. ಆವಾಗ ನಾವು ಪರಾತ್ಪರನ ಮಕ್ಕಳಾಗಿ ಜೀವಿಸುವಂತವರಾಗಿದ್ದೇವೆ. ಆವಾಗ ನಾವು ಹೆಚ್ಚಿನವರಾಗುವುದಕ್ಕೆ ಸಾಧ್ಯವಾಗುವಂತದಾಗಿದೆ. ನಮಗೆ ಪ್ರತಿಫಲ ಸಿಕ್ಕುವಂತದಾಗಿದೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಈ ಲೋಕದಲ್ಲಿ ಪಾಪಿಷ್ಟರುಗಳು ಕೂಡ ಪ್ರೀತಿ ತೋರಿಸುವವರನ್ನು ಪ್ರೀತಿ ತೋರಿಸುತ್ತಾರೆ. ಅವರಿಗೆ ಮೇಲು ಮಾಡುವವರಿಗೆ ಅವರು ಮೇಲು ಮಾಡುತ್ತಾರೆ. ಅವರು ಕೊಟ್ಟ ಸಾಲ ಮರಳಿ ಬರುತ್ತದೆ ಎಂಬುದಾಗಿ ಅವರು ಸಾಲ ಕೊಡುತ್ತಾರೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಮ್ಮನ್ನು ಪ್ರೀತಿಸುವವರಿಗೆ ನಾವು ಪ್ರೀತಿಸುವಾಗ, ನಮಗೆ ಮೇಲು ಮಾಡುವವರಿಗೆ ನಾವು ಮೇಲು ಮಾಡುವಾಗ, ನಾವು ಸಾಲ ಕೊಟ್ಟಾಗ ಅದು ಮರಳಿ ನಮಗೆ ಹಣ ಬರುತ್ತದೆ ಎಂಬುದಾಗಿ ನಾವು ಸಾಲ ಕೊಡುವಾಗ ನಮಗೂ ಪಾಪಿಷ್ಟರಿಗೂ ಏನು ವ್ಯತ್ಯಾಸವಾಗುವಂತದಾಗಿದೆ? ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಪರಾತ್ಪರನ ಮಕ್ಕಳಾಗಿದ್ದೇವೆ. ನಾವು ಹೆಚ್ಚಿನವರಾಗಬೇಕಾದರೆ, ನಮಗೆ ಫಲ ಸಿಗಬೇಕಾದರೆ ನಾವು ಏನು ಮಾಡಬೇಕೆಂಬುದಾಗಿ ನೋಡುವಾಗ, ಈ ಲೋಕದಲ್ಲಿ ಇರ್ತಕ್ಕಂಥ ನಮ್ಮ ವೈರಿಗಳನ್ನು ಪ್ರೀತಿಸುವಂತವರಾಗಬೇಕು. ನಮ್ಮ ವೈರಿಗಳಿಗೆ ನಾವು ಒಳ್ಳೆ ಕಾರ್ಯಗಳನ್ನು ಮಾಡಬೇಕು. ನಮ್ಮ ವೈರಿಗಳ ವಿಷಯವಾಗಿ ಒಳ್ಳೆ ಒಳ್ಳೆ ಆಲೋಚನೆಗಳನ್ನು ನಾವು ಮಾಡುವಂತವರಾಗಬೇಕು. ನಮ್ಮನ್ನು ದೂಷಿಸುವವರಿಗಾಗಿ ನಾವು ಪ್ರಾರ್ಥಿಸುವಂತವರಾಗಬೇಕು. ನಮ್ಮ ಕಾಲು ಎಳೆಯುವವರಿಗಾಗಿ ನಾವು ಯಾವಾಗಲೂ ಅವರಿಗೆ ಮೇಲೆ ಹತ್ತುವುದಕ್ಕಾಗಿ, ಅವರು ಈ ಲೋಕದಲ್ಲಿ ಒಳ್ಳೆ ಸ್ಥಾನದಲ್ಲಿ ಇರುವುದಕ್ಕಾಗಿ ಅವರ ವಿಷಯವಾಗಿ ನಾವು ಪ್ರಾರ್ಥಿಸುವಂತವರಾಗಬೇಕು. ಆವಾಗ ನಮಗೆ ಫಲ ಸಿಕ್ಕುವಂತದಾಗಿದೆ ಮತ್ತು ಪರಾತ್ಪರನ ಮಕ್ಕಳು ಎನಿಸಿಕೊಳ್ಳುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಯಾರು ನಮಗೆ ಉಪಕಾರ ನೆನೆಸದವರಾಗಿದ್ದಾರೋ ಅವರಿಗೆ ನಾವು ಉಪಕಾರಿಗಳಾಗಿರಬೇಕು. ಅವಾಗ ನಮಗೆ ಫಲ ಸಿಕ್ಕುವಂತದಾಗಿದೆ. ಆವಾಗ ನಾವು ಪರಾತ್ಪರನ ಮಕ್ಕಳೆನಿಸಿಕೊಳ್ಳುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಪರಾತ್ಪರನ ಮಕ್ಕಳೆನಿಸಿಕೊಳ್ಳುತ್ತಾ ಇದ್ದೇವಾ? ತಂದೆಯಾದ ದೇವರು ಯೇಸು ಕ್ರಿಸ್ತನ ಮಕ್ಕಳೆನಿಸಿಕೊಳ್ಳುತ್ತಾ ಇದ್ದೇವಾ? ನಮ್ಮ ಜೀವಿತದಲ್ಲಿ ನಾವು ಫಲಗಳನ್ನು ಕಾಣುತ್ತಾ ಇದ್ದೇವಾ? ನಾವು ಉಪಕಾರಿಗಳಾಗಿ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಆದ ದೇವರು ಯೇಸು ಕ್ರಿಸ್ತನು ಪರಾತ್ಪರನ ಮಕ್ಕಳಾಗಿ ನಾವು ಜೀವಿಸ್ತಾ ಇದ್ದೇವಾ? ಉಪಕಾರಿಗಳಾಗಿ ನಾವು ಜೀವಿಸ್ತಾ ಇದ್ದೇವಾ? ನಮ್ಮ ವೈರಿಗಳಿಗೆ ನಾವು ಒಳ್ಳೆಯದನ್ನು ಮಾಡುತ್ತಾ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.